ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಖ್ಯಾತಿಯ chaitra kundapura ಇದೇ ಶುಕ್ರವಾರ ಅಂದ್ರೆ 9ನೇ ತಾರೀಕು ಮೇ ತಿಂಗಳಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದು, chaitra kundapura ಮದುವೆ ಆಗ್ತಿರೋ ಹುಡುಗ ಹೇಗಿದ್ದಾರೆ ಮತ್ತು ಏನ್ ಮಾಡ್ತಿದ್ದಾರೆ ಅನ್ನುವ ಎಲ್ಲಾ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ chaitra kundapura ಅವರ ದಾಂಪತ್ಯ ಜೀವನಕ್ಕೆ ಶುಭ ಹಾರೈಸುತ್ತೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಒಂದು ಶುಭಾಶಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ಇದೇ ತಿಂಗಳು 9ನೇ ತಾರೀಕು ಶುಕ್ರವಾರದಂದು ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ನಟಿ chaitra kundapura Srikanth ಎನ್ನುವವರ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದು, ಇವರಿಬ್ಬರದ್ದು 12 ವರ್ಷಗಳ ಪ್ರೀತಿ ಅಂತ ಹೇಳಲಾಗ್ತಿದೆ. PU ಕಾಲೇಜಿನಲ್ಲಿ ಶುರುವಾಗಿದ್ದ chaitra kundapura ಅವರ ಈ ಒಂದು ಪ್ರೀತಿ ಇವತ್ತಿನವರೆಗೂ ಕಂಟಿನ್ಯೂ ಆಗಿದ್ದು, ಪ್ರಸ್ತುತ ಉಡುಪಿಯಲ್ಲಿ ಉದ್ಯಮಿಯಾಗಿರುವ ಶ್ರೀಕಾಂತ್ ಎನ್ನುವವರ ಜೊತೆಗೆ ಇದೇ ಶುಕ್ರವಾರ chaitra kundapura ಮದುವೆಯಾಗಲಿದ್ದಾರೆ. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.